ನಮಸ್ಕಾರ ಗೆಳೆಯರೇ, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಫ್ರೆಂಡ್ಸ್, ಇವಾಗ ಮಹಾಬಾದಲ್ಲಿದ್ದೀನಿ. 6:30 ಆಯಿತು ಟೈಮು. ಡೀಸೆಲ್ ಹಾಕಿಸ್ತಾ ಇದ್ದೀನಿ. ಬಂಕು ಚೇಂಜ್ ಮಾಡಿದ್ದೀನಿ ಈ ಸತಿ, ಯಾಕಂದರೆ ಅಲ್ಲಿ ಡೆನ್ಸಿಟಿ ಕಡಿಮೆ ತೋರಿಸ್ತಾ ಇತ್ತು. 700 ಇತ್ತು, 700 ತೋರಿಸ್ತಾ ಇತ್ತು ಯಾವಾಗಲೂ. ಈ ಬಂಕಲ್ಲಿ 819.9 ತೋರಿಸ್ತಾ ಐತೆ. ಅದಕ್ಕೆ ಬಂಕ್ ಚೇಂಜ್ ಮಾಡಿದ್ದೀನಿ ಈ ಸತಿ. ಬೇರೆ ಬಂಕಲ್ಲಿ ಹಾಕಿಸ್ತಾ ಇದ್ದೀನಿ ಡೀಸೆಲು. ಜೀರೋ ಇದೆ, ಡಾಲ್ ದೀಜಿಯೇ. ದಿಖಾओ, ದಿಖಾ के डालो.
दिखा के देखना।
हाँ हाँ,
ये निकला।
हाँ, डाल दीजिए. 16,000ಕ್ಕೆ ಹಾಕಿದ್ದೀನಿ. 176 ಲೀಟ್ರ್ 2 ಪಾಯಿಂಟ್ ಬಂದಿದೆ. ಡೆನ್ಸಿಟಿ 819.9 ಇದೆ. ರೇಟು 90 ರೂಪಾಯಿ 90 ಪೈಸೆ ಇದೆ. ಬರಬೇಕಾದ್ರೆ ಫುಲ್ ಮಾಡ್ತೀನಿ, ಇವಾಗ ಫುಲ್ ಮಾಡಲ್ಲ. ಏನ ರಾಜಲೇ, ನಿಮ್ಮ ಅಣ್ಣ ತಮ್ಮದಿರ್ ಸೈಡೇ ಕೊಡಲ್ಲ, ಹಂಗ ಹೋಗ್ತಾರೆ ಟ್ರೈನ್ ಹೋದಂಗೆ.
ಅವ್ರ ಹಿಂದೆನೆ ಹೋಗ್ತಾ ಇರ್ಬೇಕು ಅಷ್ಟೇ. ಸೈಡ್ ಕೇಳ್ಕೊಡ್ದವ್ರನ್ನ.
ಏನ್ ಹೋಗೋದಪ್ಪ ಅವ್ರ ಹಿಂದೆ, ಸಾಕಾಗ್ ಹೋಗ್ತೈತೆ ಕೂತ್ ಕೂತ್. 110 ಕಿಲೋಮೀಟರ್ ಹೋಗಕ್ಕೆ 4-5 ಅವರ್ ತಗೊಂತೈತೆ, 5 ಅವರ್ ತಗೊಂತೈತೆ.
ಟ್ರಾಫಿಕ್ ರೋಡ್ ಇದೆಲ್ಲ.
4 ಲೈನ್ ಮಾಡೋ ಗಂಟ ಇದು ಇದೇ ಹಣೆ ಬರ, ಏನು ಮಾಡೋಕ್ಕಾಗಲ್ಲ ಈ ರೋಡು.
ಆ ಮುಸ್ಲಾಗಿದ್ದೀನಿ 4 ಲೈನ್ ಆಗೋ ಅಷ್ಟೊತ್ತಿಗೆ.
ಯಾವಾಗ ಆಗುತ್ತೋ ಅಷ್ಟೊತ್ತಿಗೆ ನಾವು ಈ ರೂಟಿಗೆ ಬರ್ತೀವೋ ಬರೋದೇ ಇಲ್ವೋ 4 ಲೈನ್ ಆಗೋ ಅಷ್ಟೊತ್ತಿಗೆ. ಬೇಗ ಹೋದ್ರೆ ಜಾಮ್ ಸಿಗಲ್ಲ ಅಂತ ಎಷ್ಟೇ ಬಂದ್ರು 11 ಗಂಟೆ ಆಗ್ಬಿಡ್ತು, ಜಾಮಲ್ಲಿ ತಗಲಕ್ಕಾಗ್ಬಿಟ್ವಲ್ಲಪ್ಪ. ಈ ಮೆಟ್ರೋ ಬ್ರಿಡ್ಜ್ ಕೆಲಸ ಯಾವತ್ತು ಮುಗೀತೈತೆ, ಸಾಕು ಸಾಕು ಅನ್ನಿಸ್ತತೆ. 100 ಕಿಲೋಮೀಟ್ರ್ ಬರೋಕ್ಕೆ, 100-110 ಕಿಲೋಮೀಟ್ರ್ ಬರೋಕ್ಕೆ 6:30 7 ಗಂಟೆಯಿಂದ ಬರ್ತಾ ಇದ್ದೀವಿ. 11 ಗಂಟೆ ಆಗೈತೆ, 4 ಅವರ್ ಬಂದಿದ್ದೀವಿ, ಇನ್ನೂ ಹೋಗೋಕ್ಕಾಗ್ತಾ ಇಲ್ಲ. 11 ಗಂಟೆಗೆ ಬಂದು ತಗ್ಲಾಕೊಂಡವ್ರು ಜಾಮ್ಗೆ. ಇನ್ನೊಂದು 5 ಕಿಲೋಮೀಟ್ರ್ ಇದೆ, ಎಷ್ಟೊತ್ತಾಗುತ್ತೋ ಹೋಗೋಕೆ ಗೊತ್ತಿಲ್ಲ. ನಮ್ಮ ಪ್ಲ್ಯಾನ್ ಇತ್ತು ಅನ್ಲೋಡ್ ಪಾಯಿಂಟಲ್ಲೇ ಹೋಗ್ಬಿಟ್ಟು ಅಡುಗೆ ಮಾಡ್ಕೊಂಡು ಊಟ ಮಾಡೋಣ ಅಂತ ಹೇಳಿ. 11 ಗಂಟೆ ಹಾಗೆ ಜಾಮ್ ಆಗಿಬಿಟ್ಟೈತೆ, ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ. ಈಗ ಜಾಮಲ್ಲೇ ಅನ್ನ ಮಾಡ್ತಾಯಿದ್ದೀವಿ ಊಟ ಮಾಡೋಕ್ಕೆ.
ರಾತ್ರಿ 12 ಗಂಟೆಗೆ ಜಾಮ್ ಆಗಿರೋದಕ್ಕೆ ಜಾಮಲ್ಲೇ ಅನ್ನ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀವಿ. 12 ಗಂಟೆ ಆಯಿತು ಟೈಮು. ನಾವು ಕರೆಕ್ಟಾಗಿ ಬಿಟ್ಟಿದ್ದ ಟೈಮ್ಗೆ ಕರೆಕ್ಟಾಗಿ ಜಾಮ್ ಎಲ್ಲ ಸಿಗ್ದಂಗೆ ಇದ್ದಿದ್ರೆ 11 ಗಂಟೆಗೆಲ್ಲ ಹೋಗಿರ್ತಿದ್ವಿ ಟ್ರಾನ್ಸ್ಪೋರ್ಟ್ ನಗರ್ಗೆ. ಈ ರೋಡಲ್ಲಿ ರನ್ನಿಂಗೇ ಆಗಲ್ಲ. 110 ಕಿಲೋಮೀಟ್ರ್ ಬರೋಕ್ಕೆ 7 ಗಂಟೆಗೆ ಬಿಟ್ಟಿರೋರು 11 ಗಂಟೆ ಆಗೈತೆ. ಇನ್ನೊಂದು 5 ಕಿಲೋಮೀಟ್ರ್ ಐತೆ, ಹೋಗೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಜಾಮ್ ಆಗಿದೆ. ಇಲ್ಲಿ ಮೆಟ್ರೋ ಬ್ರಿಡ್ಜ್ ಕಾಮ್ ಕೆಲಸ ನಡೀತಾ ಇದೆ, ಅದಕ್ಕೋಸ್ಕರ ಈ ಥರ ಜಾಮು, ಟ್ರಾಫಿಕ್ ಜಾಮು. ರಜಾ ನಾ ಸಾಕಾಗ್ಬಿಟ್ಟೈತಪ್ಪ ಇಲ್ಲಿ ಟ್ರಿಪ್ ಬಂದು 3-4 ಟ್ರಿಪ್ಪಿಂದ ಸಾಕಾಗಿ ಹೋಗ್ಬಿಟ್ಟೈತೆ ಈ ಜಾಮು. ಯಾವ ಒಂದ್ಸತಿ 3 ಗಂಟೆಗೆ ಬಂದು 8 ಗಂಟೆಗೆ ಹೋಗಿದ್ದೀನಿ ಮಂಡಿಗೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸು. ರಾತ್ರಿ ನಾವಿಲ್ಲಿಗೆ ವರ್ಮಾ ರೋಡ್ವೇಸ್ ಗೋಡನ್ ಹತ್ರ ಬರಬೇಕು ಅಂದರೆ 4:30 ಆಯಿತು ಟೈಮು. ಯಾಕಪ್ಪ ಅಂದರೆ ರಾತ್ರಿ 11 ಗಂಟೆಗೆ ಜಾಮ್ ಆಗಿದ್ದು 4:30 ಆಗಿದೆ ಇಲ್ಲಿಗೆ ಬರೋಕ್ಕೆ. ನಾವು ಕಬರೆಯಿಂದ 110 ಕಿಲೋಮೀಟ್ರ್ ಇರೋದು. ಅಲ್ಲಿ 7 ಗಂಟೆಗೆ ಮಹಾಬದಾಗೆ 7 ಗಂಟೆಗೆ ಡೀಸೆಲ್ ಹಾಕೊಂಡ್ಬಿಟ್ಟಿದ್ದು. ಮಹಾಬಯಿಂದ ಕಬರೆ 7 ಕಿಲೋಮೀಟ್ರು, ಕಬರೆಯಿಂದ ಇಲ್ಲಿಗೆ 110 ಕಿಲೋಮೀಟ್ರ್ ಇರೋದು ಟ್ರಾನ್ಸ್ಪೋರ್ಟ್ ನಗರ್ಗೆ. ಇಲ್ಲಿಗೆ ಬರೋಕ್ಕೆ 7 ಗಂಟೆಯಿಂದ ಬೆಳಗಿನ ಜಾವ 4:30 ತೊಗೊಂಡಿದ್ದೀವಿ ನೋಡಿ. ಇಲ್ಲಿ ಮೆಟ್ರೋ ಬ್ರಿಡ್ಜ್ ಕೆಲಸ ನಡೀತಾ ಇದೆ. ಬರೀ ಆ ಕಡೆಯಿಂದ 2 ಗಾಡಿ ಬಿಡ್ತಾರೆ, ಈ ಕಡೆಯಿಂದ 2 ಗಾಡಿ ಬಿಡ್ತಾರೆ. ನಾವಲ್ಗೂ 12 ಗಂಟೆ ಮೇಲೆ ಈ ಥರ ಜಾಮ್ ಆಗ್ತಾ ಇದ್ದಿದ್ದು. ಬೇಗ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು 4 ಗಂಟೆಗೆ ರಾಜು ಡಾಬಾ ಬಿಟ್ಟವರು ನಾನ್ ಸ್ಟಾಪ್ ಬಂದು ಬರ್ತಾನೆ ಇದ್ವಿ. ಆದರೆ ಇವತ್ತು 11 ಗಂಟೆಗೇ ಜಾಮ್ ಮಾಡಿಬಿಟ್ಟಿದ್ರು. 4 ಲೈನ್ ಹೈವೇ ಇದ್ದರೆ ಫ್ರೀಯಾಗಿ ಟ್ರಾಫಿಕ್ ಇಲ್ಲ ಅಂದರೆ, ಈ 4 ಲೈನ್ ಹೈವೇನಾಗೆ ಟ್ರಾಫಿಕ್ ಇದ್ರೂ ಆರಾಮಾಗಿ ಹೋದ್ರೂ 2.5 ಅವರಲ್ಲಿ 110 ಕಿಲೋಮೀಟ್ರ್ ಬಂದ್ಬಿಡ್ಬೋದು. ಇಲ್ಲಿ ಈ ಟಿಪ್ಪರ್ನವರು ಸೈಡ್ ಕೊಡಲ್ಲ, ಏನಿಲ್ಲ. ಒಳ್ಳೆ ಟ್ರೈನ್ ಹೋದಂಗೆ ಟ್ರೈನ್ ಹೋದಂಗೆ ಹೋಗ್ತಾ ಇರ್ತಾರೆ ಒಂದಿಂದೊಬ್ರು. ನಾವೇನೋ ಓವರ್ಟೇಕ್ ಮಾಡೋಕೆ ಹೋದರೆ ಇನ್ನೂ ಸ್ಪೀಡ್ ಜಾಸ್ತಿ ಮಾಡ್ತಾರೆ. ನಿಧಾನಕ್ಕೆ ಹೋಗ್ತಿದ್ದವರು ಎಸ್ಲೇಟ್ರ್ ಜಾಸ್ತಿ ಕೊಡ್ತಾರೆ. ಇದು ಈ ಕಡೆ ಸ್ವಲ್ಪ ರಫ್ ಡ್ರೈವಿಂಗು, ಭಾಳ ಕೇರ್ಫುಲ್ಲಾಗಿ ಓಡಿಸ್ಬೇಕು. ನಿನ್ನೆ ನಾನು ಬೆಳಗಿನ ಜಾವ ಮೊನ್ನೆ 4:30ಗೆ ಡ್ಯೂಟಿ ಚೇಂಜ್ ಮಾಡ್ಕೊಂಡವನು ಅಪ್ ಟು ಇಲ್ಲಿ ತನಕ ಬೆಳಗಿನ ಜಾವ 4:30 ಆಯಿತು. 24 ಅವರ್ಸ್ ಡ್ಯೂಟಿ ಮಾಡ್ದಂಗೆ ಆಯಿತು. 550 600 ಕಿಲೋಮೀಟ್ರ್ ಬರೋಕ್ಕೆ 24 ಅವರ್ಸ್ ತಗೊಂಡಿದ್ದೀನಿ. ರಾಜ ಮಲಗಿದಾನೆ, ಬಾರೋ ಟೀ ಕುಡಿಯೋಣ ಅಂತ ಕರೆದೆ. ನಾನು ಮಲ್ಕೊಂತೀನಿ ಹೋಗೋಣ ಅಂತ ಅಂದ. ಓ ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೀನಿ. ಯಾ ಬ್ರೆಡ್. ಬೆಳಗ್ಗೆ 9 ಗಂಟೆಗೇನೆ ಟಾರ್ಪಲ್ ಬಿಚ್ಚಕ್ಕೆ ಹೇಳಿದ್ರು, ಟಾರ್ಪಲ್ ಬಿಚ್ಚುತ್ತಾ ಇದ್ದೀವಿ.
ಟಾರ್ಪಲ್ಲೆಲ್ಲ ಬಿಚ್ಚಿದ್ವಿ, ಇನ್ನೊಂದು 10 ನಿಮಿಷಕ್ಕೆ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡ್ತಾರೆ. ಇವನು ಮೋನು ಅಂತ ಹೇಳ್ಬಿಟ್ಟು ಹುಡುಗ, ಲಕ್ಕಿ ಟ್ರಾನ್ಸ್ಪೋರ್ಟ್ ಆಫೀಸನ್ನು ಗಾಡಿ ನಂಬರ್ ಎಲ್ಲ ಬರ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. ರಾತ್ರಿ ಜಾಮಲ್ಲಿದ್ದಾಗಲೇ 11 ಗಂಟೆಗೆ ಅನ್ನ ಸ್ವಲ್ಪ ಜಾಸ್ತಿ ಮಾಡಿದ್ವಿ, ಯಾಕಂದರೆ ಬೆಳಗ್ಗೆ ಅನ್ಲೋಡಿಂಗ್ ಮಾಡುವಾಗ ಟೈಮ್ ಸಿಗಲ್ಲ ಅನ್ನ ಸಾಂಬಾರು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಈಗ ಎಮರ್ಜೆನ್ಸಿಗೆ ಟೊಮೆಟೊ ಚಟ್ನಿ ಮಾಡಿಕೊಂಡು ಊಟ ಮಾಡ್ತಾ ಇದ್ದೀವಿ. ಅನ್ಲೋಡ್ ಆಗ್ತಾ ಐತೆ ಗಾಡಿ. 9:30ಗೆ ಟಾರ್ಪಲ್ ಬಿಚ್ಚೋಕ್ಕೆ ಹೇಳಿದ್ರು, ಬಿಚ್ಚಿದ್ವಿ. ಈಗ 11 ಗಂಟೆ ಆಯಿತು, ಗಾಡಿ ಖಾಲಿ ಮಾಡ್ತಾ ಇದ್ದಾರೆ. ಇಷ್ಟೊತ್ತಿನ ತನಕ ಯಾಕೆ ಲೇಟ್ ಆಯಿತು ಅಂದರೆ ಅವ್ರ ಕಂಪ್ನಿ ಗಾಡಿ ಏನೋ ಅರ್ಜೆಂಟ್ ಇತ್ತಂತೆ, ಲೋಡಿಂಗ್ ಹೋಗ್ಬೇಕಾಗಿತ್ತಂತೆ, ಅದಕ್ಕೋಸ್ಕರ ಅವ್ರ ಗಾಡಿ ಅನ್ಲೋಡ್ ಮಾಡಿದ್ದಾದಮೇಲೆ ನಮ್ದು ಅನ್ಲೋಡ್ ಮಾಡ್ತಾ ಇದ್ದಾರೆ. ಇವ್ರದ್ದು ಕಂಪ್ನಿ ಗಾಡಿ 80 ಗಾಡಿ ಇದೆಯಂತೆ, ವರ್ಮಾ ರೋಡ್ ಲೈನ್ಸ್ದು ಗಾಡಿ. ಪಾರ್ಸಲ್ ಎಲ್ಲ ಖಾಲಿ ಆಗೋಯ್ತು. ಈಗ ಇದು 13 ಬಾಕ್ಸ್ ಇದಾವೆ ಇವು ಪೆಟ್ಟಿಗೆ ವುಡನ್ ಬಾಕ್ಸು. ಇದು ನೋ ಎಂಟ್ರಿ ಅಂತೆ, ನೈಟೇ ಹೋಗ್ಬೇಕಂತೆ, ನೈಟೇ ಬರ್ಬೇಕಂತೆ, ಅಲ್ಲಿ ಹೋಗೋಕ್ಕಾಗಲ್ಲ, ಅದಕ್ಕೆ ನೈಟ್ ಹೊರಡ್ತೀವಿ ಇಲ್ಲಿಂದ ಅನ್ಲೋಡ್ಗೆ. ಟ್ರಾನ್ಸ್ಪೋರ್ಟ್ ನಗರಲ್ಲಿ ಖಾಲಿ ಮಾಡ್ಕೊಂಡು ಲಕ್ಕಿ ಆಫೀಸ್ ಹತ್ರ ಹೋಗ್ತಾ ಇದೀವಿ. ಇದು ನೋ ಎಂಟ್ರಿನಾಗಿರೋದು, ನಮ್ಗೆ ಅಡ್ರೆಸ್ ಗೊತ್ತಿಲ್ಲ, ಗೈಡ್ ಕರ್ಕೊಂಡು ಹೋಗ್ಬೇಕು. ಇಲ್ಲಿ ಟ್ರಾನ್ಸ್ಪೋರ್ಟ್ ನಗರಲ್ಲಿ ಯಾರು ಇಲ್ಲ, ಲಕ್ಕಿ ಆಫೀಸ್ ಹತ್ರ, ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಗೈಡ್ ಇರ್ತಾರೆ, ಅದಕ್ಕೆ ಲಕ್ಕಿ ಆಫೀಸ್ ಹತ್ರ ಹೋಗ್ತಾ ಇದೀವಿ ಗೈಡ್ ಕರ್ಕೊಂಡು ಹೋಗಕ್ಕೆ. ಇಲ್ಲೇನ್ ಜನ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಲ್ಲ, ಏನಿಲ್ಲ, ಹಂಗ್ ಮಾಡ್ತಾರೆ. ಜಾಮ್ ಅಂದ್ರೆ ಜಾಮ್ ಮಾಡ್ತಾರೆ, ಸಿಗ್ನಲ್ ಎಲ್ಲ ಜಂಪ್ ಮಾಡ್ಕೊಂಡು ಹೋಯ್ತಾರಲ್ಲ ಅವ್ರು.
ಹಾ, ಮತ್ತೆ ಕೇಳೋರು ಇಲ್ವಲ್ಲ ಯಾರೂ ಇಲ್ಲಿ, ಅದಕ್ಕೆ.
ಅಲ್ಲಿ ಮುಂದೆ ಬಾ, ಸಿಗ್ನಲ್ ಇದ್ರು ಹಂಗೆ ಹೋಯ್ತಾನೆ ಇರ್ತಾರೆ. ಸ್ನೇಹಿತರೆ, ಲಕ್ಕಿ ಆಫೀಸ್ ಹತ್ರ ಬಂದಿದ್ದೀನಿ ಕಾನ್ಪುರಲ್ಲಿ. ಫುಲ್ ಗಾಡಿ ಜಾಮ್ ಆಗಿದ್ದಾವೆ, ಲೋಡಿಂಗ್ ಕಡಿಮೆ ಇದೆ. ಆಫೀಸ್ ಹತ್ರ ಗಾಡಿ ನಿಲ್ಸಕ್ ಜಾಗಿಲ್ಲ, ಎರಡು ಸೈಡೂ ಫುಲ್ ಗಾಡಿ ಜಾಮ್ ಆಗಿದ್ದಾವೆ. ಈ ರೋಡಲ್ಲೂ ಜಾಮ್ ಆಗಿದ್ದಾವೆ ನೋಡಿ, ಎಲ್ಲಿಂದ ಎಲ್ಗಾನು ನಿಲ್ಸಿದ್ದಾರೆ. ಲೋಡಿಂಗ್ ಭಾಳ ಕಡಿಮೆ ಐತೆ, ಎಲ್ಲೂ ಗಾಡಿ ನಿಲ್ಸಕ್ ಜಾಗನೇ ಇಲ್ಲ. ಇಲ್ಲಿ ಸೈಡಲ್ಲಿ ಇಲ್ಲೊಂದು ಸ್ವಲ್ಪ ಜಾಗ ಐತೆ, ಅಲ್ಲಿ ನಿಲ್ಸಿದ್ದೀನಿ ನೋಡಿ. ಎಲ್ಲ ಅಂದ್ರಲ್ಲೇ ಎಲ್ಲ ಆಫೀಸ್ ಅಕ್ಕಪಕ್ಕ ರೋಡ್ಗಳಿಗೆ ಎಲ್ಲ ಕಡೆ ಜಾಮ್ ಆಗಿದೆ ಗಾಡಿಗಳು, ಲೋಡಿಂಗ್ ಕಡಿಮೆ ಇರೋದ್ರಿಂದ. ಆಫೀಸ್ ಹತ್ರ, ಲಕ್ಕಿ ಆಫೀಸ್ ಹತ್ರ ಏನೋ ಫಂಕ್ಷನ್ ಇದೆ ಇವತ್ತು, ಊಟಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಬಂದು ಸೆಕ್ಯೂರಿಟಿ ಕರೆದೋದ ಊಟಕ್ಕೆ ಹೋಗ್ತಾ ಇದೀವಿ. ಲಕ್ಕಿ ಆಫೀಸ್ ಓನರ್ದು ಬರ್ತ್ಡೇ ಪಾರ್ಟಿ. ಫ್ರೆಂಡ್ಸು, ರಾತ್ರಿ ಊಟಕ್ಕೆ ಅನ್ನ ಮಾಡ್ತಾ ಇದ್ದೀವಿ. ತರಕಾರಿ ತೊಗೊಂಬಂದ್ವಿ ಹೋಗಿ, ಬಟಾಣಿ, ಆಲೂಗೆಡ್ಡೆ, ಇನ್ನೇನದು ಮೊಟ್ಟೆ, ಕೊತ್ತಂಬರಿ ಸೊಪ್ಪು, ಆಲೂಗೆಡ್ಡೆ, ಬಟಾಣಿ, ಮೊಟ್ಟೆ.
ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು, ಇದು ಬಟಾಣಿ, ಮೊಟ್ಟೆ.
ಸ್ನೇಹಿತರೆ, 10 ಗಂಟೆ ಆಯಿತು ಟೈಮು, ಊಟ ಮಾಡ್ತಾ ಇದ್ದೀವಿ. ಬಾಯ್ಲ್ಡ್ ಎಗ್ಗು ಸಾಂಬಾರು, ಟೊಮೊಟೊದೇ ಸಾಂಬಾರು, ಬಾಯ್ಲ್ಡ್ ಎಗ್ಗು ಹಾಕಿದ್ದೀವಿ, ಅದಕ್ಕೆ ಊಟ ಮಾಡ್ತಾ ಇದ್ದೀವಿ. ರಜಾ ಯಾರ ಕಿರಣ್ ರಾಕಿ ಅಂತ ಕಮೆಂಟ್ ಮಾಡಿದಾರೆ ಕಣ, ಕೇಳಿದೆ ಅಂತ ಹೇಳಿ ಅಂತ ಹೇಳಿ.
ಮತ್ತು ಇನ್ನೊಬ್ಬರು ಮುತ್ತು ಅವರು ಕಮೆಂಟ್ ಮಾಡಿದ್ದಾರೆ, ಶಿರಾಯಿಂದ ಅಂತೆ.
ಚೆನ್ನಾಗೇ ಇದೀವಿ, ಚೆನ್ನಾಗೇ ಇದೀವಿ ಅಂತ ಹೇಳ್ಬೋಣ.
ನೀನೇ ಹೇಳ್ಬಿಡು ಅವ್ರಿಗೆ, ಏನು ಹೇಳ್ತೀಯ ಅದು ನೀನು ಹೇಳಬೇಕು, ನಾನು ಹೇಳೋದಲ್ಲ.
ಗುರು, ನಾವು ಸೂಪರೇನೆ, ನಮ್ಮ ಓನರ್ ಸೂಪರೇ, ನಾವು ಸೂಪರೇ, ನಮ್ಮ ಗಾಡಿನೂ ಸೂಪರೇನೆ, ಚೆನ್ನಾಗೇ ಇದ್ದೀವಿ, ನೀವು ಚೆನ್ನಾಗಿರ್ರಿ.
ಫ್ರೆಂಡ್ಸ್, ಇವತ್ತು ಒಂದೇ ಡೆಲಿವರಿ ಖಾಲಿಯಾಗಿದ್ದು, ನೆಕ್ಸ್ಟ್ ಇನ್ನೊಂದು ಡೆಲಿವರಿ ನೋ ಎಂಟ್ರಿನಲ್ಲಿದೆಯಂತೆ. ಅದು ಏನೋ ಔಟರ್ ರಿಂಗ್ ರೋಡಲ್ಲಿ ಬೈಪಾಸಲ್ಲಿ ಹೋಗೋಕ್ಕಾಗಲ್ವಂತೆ, ರೋಡ್ ಚೆನ್ನಾಗಿಲ್ವಂತೆ. ಅದಕ್ಕೆ ಪಾರ್ಟಿಗೆ ಮೆಟೀರಿಯಲ್ ಅರ್ಜೆಂಟ್ ಇತ್ತು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಅವರು ಒಂದು ಪ್ಯಾಲೆಟ್ ಒಂದು ಬಾಕ್ಸ್ನ ಟಾಟಾ ಎಸಿನಲ್ಲಿ ಶಿಫ್ಟ್ ಮಾಡ್ಕೊಂಡು ತೊಗೊಂಡೋಗ್ಬಿಟ್ರು. ನೈಟ್ ಬನ್ನಿ ಸರ್, ನೋ ಎಂಟ್ರಿ ಬಿಟ್ಮೇಲೆ ಅಂತ ಹೇಳಿದ್ದಾರೆ ನಮಗೆ. ನಾವು ನೋ ಎಂಟ್ರಿ ಬೆಳಗಿನ ಜಾವ ಹೋಗ್ತೀವಿ, ಒಂದು 4 ಗಂಟೆಗೆ ಹೊಡ್ತೀವಿ. ಅದು ವುಡನ್ ಬಾಕ್ಸ್ ಖಾಲಿ ಆಗೋದು ಚೋಬೆಪುರ್ ಅಂತ ಹೇಳ್ಬಿಟ್ಟು ನೋ ಎಂಟ್ರಿ ಇಲ್ಲಿ 25 ಕಿಲೋಮೀಟ್ರ್ ಆಗುತ್ತಂತೆ ಇಲ್ಲಿಂದ. ನೋ ಎಂಟ್ರಿ ಇತ್ತು ಡೇ ಟೈಮ್, ಅದಕ್ಕೆ ಹೋಗೋಕ್ಕಾಗಿಲ್ಲ. ಬೆಳಗಿನ ಜಾವ 4 ಗಂಟೆಗೆ ಹೊರಡ್ತೀವಿ ಸ್ನೇಹಿತರೆ ಇಲ್ಲಿಂದ ಗೈಡ್ ಕರ್ಕೊಂಡು. ನಮಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಆ ಏರಿಯಾಗೆ. ರೋಡೆಲ್ಲ ಇಲ್ಲಿ ತುಂಬ ಕಷ್ಟ ಇದಾವೆ, ಸ್ವಲ್ಪ ರೋಡ್ಗಳು ಚೆನ್ನಾಗಿಲ್ಲ ಕೆಲವೊಂದು ಒಳಗಡೆ ಇರೋ ರೋಡ್ಗಳು. ಅದಕ್ಕೋಸ್ಕರ ಗೈಡ್ ಕರ್ಕೊಂಡು ಹೋಗ್ತೀನಿ. ಪಾರ್ಟಿನೇ ಹೇಳ್ಬಿಟ್ರು ನಮಗೆ ಶಿಫ್ಟಿಂಗ್ ಮಾಡ್ಕೊಂಡು ಹೋಗ್ಬೇಕಾದ್ರೆ, ಸರ್ ನಾವು ಡೇ ಟೈಮ್ ಬರೋಕೆ ಹೇಳ್ತಾ ಇದ್ವಿ, ಅದು ರೋಡ್ ಸರಿ ಇಲ್ಲ, ಹೊರಗಡೆಯಿಂದ ಬರೋದು ಎಲ್ಲ ಹಾಳಾಗ್ಬಿಟ್ಟಿದೆ, ಏನಾದರೂ ಗಾಡಿ ಏನಾದರೂ ಪ್ರಾಬ್ಲಮ್ ಆಗಿ ನಿಂತ್ಕೊಂಡ್ರೆ ಪೂರ್ತಿ ಮೆಟೀರಿಯಲ್ಲು ಅಲ್ಲೇ ಇರುತ್ತೆ, ಗಾಡಿ ರೆಡಿ ಆಗಂಟ ನಮ್ಗೆ ಅರ್ಜೆಂಟ್ ಇದೆ ಮೆಟೀರಿಯಲ್ಲು, ಅದಕ್ಕೆ ಆ ರೋಡಲ್ಲಿ ಬರಬೇಡ್ರಿ, ಸಿಟಿ ಒಳಗಿಂದ ಬರುತ್ತೆ ಅದು ರೋಡ್ ಚೆನ್ನಾಗಿದೆ, ಆ ರೋಡಲ್ಲಿ ಬರ್ರಿ, ಆದರೆ ನೋ ಎಂಟ್ರಿ ಬಿಟ್ಮೇಲೆ ಬೆಳಗ್ಗೆ ಬರ್ರಿ ಅಂತ ಹೇಳಿದ್ದಾರೆ. ಅದಕ್ಕೆ ನೈಟ್ ಇವತ್ತು ನೈಟ್ ಬೆಳಗಿನ ಜಾವ 4 ಗಂಟೆಗೆ ಹೊರಟು ಹೋಗ್ತೀವಿ ಸ್ನೇಹಿತರೆ. ರಾತ್ರಿ 11:30 11 ಗಂಟೆಗೆ ಬಂದವರು 5 ಕಿಲೋಮೀಟ್ರ್ ಇತ್ತು. 5 ಕಿಲೋಮೀಟ್ರಿಂದ 5 ಕಿಲೋಮೀಟ್ರ್ ಹೋಗೋಕ್ಕೆ ಬೆಳಗಿನ ಜಾವ 4:30 ಆಗೋಯ್ತು ಸ್ನೇಹಿತರೆ. ನಿದ್ರೆ ಇರಲಿಲ್ಲ ಸರಿಯಾಗಿ. ಇವಾಗ ಊಟ ಆಯಿತು, ಮಲಗ್ತಾ ಇದ್ದೀವಿ. Good night friends. Friends, ಈಗ ಎರಡನೇ ಪಾಯಿಂಟ್ ಅನ್ಲೋಡಿಂಗ್ ಬಂದಿದ್ದೀವಿ, ಚೌಬೇಪುರ್ ಅಂತ ಹೇಳ್ಬಿಟ್ಟು. ಆಫೀಸಿಂದ ಹುಡುಗ ಬಂದಿದ್ದಾನೆ ಬಿಟ್ಟು ಹೋಗೋಕ್ಕೆ. ನೋಡಿ, ಇದೇ ಕಂಪ್ನಿ, ಎಲ್ಲೂ ಒಂದು ಬೋರ್ಡ್ ಇಲ್ಲ, ಏನೂ ಇಲ್ಲ, ಹೆಂಗೆ ಕಂಡುಹಿಡಿಯೋದು ನೋಡಿ, ಎಲ್ಲೂ ಬೋರ್ಡೇ ಹಾಕಿಲ್ಲ ಅವರು ಹೊರಗಡೆ. ಇವನು ಹುಡುಗ ಲಕ್ಕಿ ಆಫೀಸಲ್ಲಿ ಕೆಲಸ ಮಾಡೋನು, ಮೋನು ಅಂತ ಹೇಳ್ಬಿಟ್ಟು. ಈ ಕಂಪ್ನಿ ಹೆಸರು ಲೋಹಿಯಾ ಗ್ರೂಪ್ಸ್ ಅಂತ ಹೇಳ್ಬಿಟ್ಟು. ಅನ್ಲೋಡಿಂಗ್ ಪಾಯಿಂಟ್ ಬಂದು ಹಗ್ಗ ಟಾರ್ಪಲೆಲ್ಲ ಬಿಚ್ಚಿದೀವಿ. ಇದು ಕಾಟ ಮಾಡ್ಸೋಕ್ಕೆ ಹೊರಗಡೆ ಕರ್ಕೊಂಡು ಹೋಗಿದ್ರು, ಅದು ನಾವೇ ಕಾಟಕ್ಕೆ ಕಾಸು ಕೊಡ್ಬೇಕಂತೆ. ಕಾಟ ಮಾಡಿಸ್ಕೊಂಡ್ ಬಂದಿದ್ದೀವಿ. ಲೋಡ್ ಗಾಡಿ ಫೋರ್ಕ್ ಲಿಫ್ಟಲ್ಲಿ ಬೆಲ್ಟ್ ಕಟ್ಬಿಟ್ಟು ಎಳ್ಕೊಂಡು ಅನ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಅಲ್ಲೇ ಮಾಡ್ಬಿಡ್ತೀನಿ ಅಷ್ಟೇ ನಾನೇನು.
ತಿನ್ನೋಣ ಅಂತ ಹೇಳ್ಬಿಟ್ಟು ಇದಕ್ಕೆ ಬ್ರೆಡ್ಡು ಮತ್ತು ಜಿಲೇಬಿ ತೊಗೊಂಬಂದಿದ್ದೀವಿ. ಅಡುಗೆ ಮಾಡಬೇಕು, ಬಟಾಣಿ ಸುಲ್ದಿಟ್ಕೊಂಡಿದ್ದೀವಿ, ಇನ್ನು ಆಲೂಗೆಡ್ಡೆ ಮೂಲಂಗಿ ಎಲ್ಲ ಕಟ್ ಮಾಡಬೇಕು ತರಕಾರಿನ.
ಸ್ನೇಹಿತರೆ, ಈಗ ಅಡಿಗೆ ಮಾಡಕ್ ಸ್ಟಾರ್ಟ್ ಮಾಡಿದೀವಿ. ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ರೈಸ್ ರೆಡಿ ಆಗಿದೆ. ಈಗ ತರಕಾರಿ ಸಾಂಬಾರು ಏನೇನ್ ತರಕಾರಿ ತಗೊಂಡಿದೀವಿ ಅಂದ್ರೆ ಆಲೂಗೆಡ್ಡೆ, ಮೂಲಂಗಿ, ಬಟಾಣಿ, ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದೀವಿ. ಸ್ಟಾರ್ಟ್ ಆಗಿದೆ. ಎಣ್ಣೆ ಹಾಕ್ತೀನಿ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಎಣ್ಣೆ ಬಿಸಿ ಆಗಿದೆ. ಸಾಸಿವೆ ಹಾಕ್ತಾ ಇದ್ದೀನಿ, ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಈರುಳ್ಳಿ ಹಾಕ್ತಾ ಇದ್ದೀನಿ, ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಅದು ಹಾಕ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಿದೆ. ಟೊಮೊಟೊ ಹಾಕ್ತೀನಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಿದೆ, ಟೊಮೊಟೊ ಹಾಕ್ತಾ ಇದ್ದೀನಿ. ತರಕಾರಿ ಹಾಕ್ತಾ ಇದ್ದೀನಿ, ಮೂಲಂಗಿ, ಆಲೂಗೆಡ್ಡೆ. ಬಟಾಣಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಮಿರ್ಚಿ ಪೌಡ್ರು, ನಮ್ಗೆ ಎಷ್ಟು ಬೇಕೋ ಅಷ್ಟು. ಸಾಂಬಾರ್ ಪೌಡ್ರು, ಧನಿಯಾ ಪೌಡ್ರು,
ಏನದ?
ಗರಂ ಮಸಾಲ ಪೌಡ್ರು, ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಂತ ಇದ್ದೀನಿ. ಸಾಂಬಾರ್ ರೆಡಿ ಆಯ್ತು. ಫೈನಲ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ನೋಡಿ ಹೆಂಗೈತ.
ಚೆನ್ನಾಗಿತ್ತು ರಾಜಾ ಸಾಂಬಾರು. ಊಟ ಎಲ್ಲ ಮುಗೀತು ಸ್ನೇಹಿತರೆ. 1 ಅವರಿಂದ ವೇಟ್ ಮಾಡ್ತಾ ಇದ್ದೀನಿ. ಕಾಟಾಗ ಹೋಗಿ ಖಾಲಿ ಗಾಡಿ ಕಾಟ ಮಾಡಿಸ್ಕೊಂಬರ್ಬೇಕು. ಅವ್ನು ಬರ್ತಾನೆ ಇಲ್ಲ ಪಾರ್ಟಿ ಇವನು ಆಫೀಸರು. 2 ಗಂಟೆ ಆಯಿತು ಅವ್ರು ಬಂದ್ಬಿಟ್ಟು ಖಾಲಿ ಗಾಡಿ ಕಾಟ ಮಾಡ್ಸೋಕ್ಕೆ. ಕಾಟ ಆಗ್ತಾ ಇದೆ. ಇನ್ನು ರಿಸೀವ್ಡ್ ಎಷ್ಟು ಗಂಟೆಗೆ ಕೊಡ್ತಾನೋ ಇವನು. ಫ್ರೆಂಡ್ಸು, 3 ಗಂಟೆಗೆ ರಿಸೀವ್ಡ್ ಕೊಟ್ಟ. ಆದರೆ ಈಗ ನಾನು ಬರೋಕ್ಕಾಗಲ್ಲ. ಟ್ರಾನ್ಸ್ಪೋರ್ಟ್ ನಗರಲ್ಲಿ ಇದು ಹೋಗ್ಬಿಟ್ಟು ವರ್ಮಾ ಆಫೀಸಲ್ಲಿ ಕೊಡಬೇಕು ಬ್ಯಾಲೆನ್ಸ್ ಪೇಮೆಂಟ್ ಬರಬೇಕು ಅಂದರೆ. ನೋ ಎಂಟ್ರಿ ಇದೆ, ನೈಟೇ ಬರಬೇಕು. ಇಲ್ಲಿ ಈ road day time full no entry ಇರುತ್ತೆ. ನೈಟೇ ಹೋಗ್ಬೇಕು, ನೈಟೇ ಬರಬೇಕು. ಅದಕ್ಕೆ ಇಲ್ಲೇ ಕಂಪ್ನಿ ಹತ್ರ ರಿಸೀವ್ಡ್ ಇಸ್ಕೊಂಡು ಮಲ್ಕೊತೀನಿ. ನೈಟ್ ಹೊರಡ್ತೀನಿ ಇಲ್ಲಿಂದ ಟ್ರಾನ್ಸ್ಪೋರ್ಟ್ ನಗರ್ಗೆ. ಫ್ರೆಂಡ್ಸ್, ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. Thank you, bye bye, take care.